ಕಂಡಿದೆ ಚಿನ್ನದ ಬೆಲೆ ಅಂತ ಹೇಳ್ಬೋದು. ಹತ್ತು ಸಾವಿರ ಗಡಿಯನ್ನ ದಾಟಿದೆ ಒಂದು ಗ್ರಾಮ್ನ ಬೆಲೆ. ಬಹಳಷ್ಟು ಜನತೆ ಅಂತೂ ಆಶ್ಚರ್ಯ ಕೂಡ ಪಟ್ಟಿದ್ದಾರೆ. ಯಾಕೆಂದ್ರೆ ಕಳೆದ ವರ್ಷ ಬಹಳ ಕಡಿಮೆ ಇತ್ತು, ಅಂದ್ರೆ ಒಂದು ಎಂಟು ಸಾವಿರ ಏಳು ಸಾವಿರ ರೇಂಜಲ್ಲಿತ್ತು. ಬಟ್ ಈಗ ನೋಡಿ ಎರಡ್ ಸಾವಿರದ ಇಪ್ಪತ್ತ ಐದು ಎಷ್ಟರ ಮಟ್ಟಿಗೆ ಅಂತ ಎಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ರು ಹತ್ತು ಸಾವಿರ ಗಡಿ ದಾಟುತ್ತೆ ಅಂತ. ಅದೇ ರೀತಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ದರವು ಇದೀಗ ಪ್ರಸ್ತುತ ಒಂದು ಗ್ರಾಮು ಹತ್ತು ಸಾವಿರದ ನೂರ ಐವತ್ತೆರಡು ಆಗಿದೆ. ಹತ್ತು ಗ್ರಾಮ್ಗೆ ಬೆಲೆ ನೋಡೋದಾದ್ರೆ ಒಂದು ಲಕ್ಷದ ಸಾವಿರದ ಐನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಸೊ ನಿಜವಾಗ್ಲೂ ಕೂಡ ಒಂದು ಚಿನ್ನವು ವಿಶೇಷವಾಗಿ ಆಭರಣ ತಯಾರಿಕೆಗೆ ಹೆಚ್ಚು ಒಂದು ಬಳಸ್ತಾ ಇದ್ದಾರೆ. ಭಾರತದ ವಿವಿಧ ನಗರಗಳಲ್ಲಿಯೂ ಕೂಡ ಚಿನ್ನದ ಬೆಲೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸ್ಗಳು ಕೂಡ ಇದಾವೆ. ಇನ್ನು ಭಾರತದಲ್ಲಿ ಬೆಳ್ಳಿಯ ದರ ಸುಲಭವಾಗಿ ಇಳಿಜಾರಾಗಿದೆ. ಹೌದು, ಪ್ರತಿ ಒಂದು ಗ್ರಾಮ್ಗೆ ನೂರ ಇಪ್ಪತ್ತೊಂಬತ್ತು ರೂಪಾಯಿ ಆಗಿದೆ, ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಸೊ ನಿನ್ನೆ ನೂರ ಮೂವತ್ತಿತ್ತು, ಇವಾಗ ನೂರ ಇಪ್ಪತ್ತ ಒಂಬತ್ತಿದೆ. ಸೊ ಅದೇ ರೀತಿ ಬಹಳಷ್ಟು ಜನ ಕೂಡ ಅಷ್ಟೇ, ಏನು ಮಾಡೋದು, ಚಿನ್ನ ಖರೀದಿ ಮಾಡಬೇಕು, ಫಂಕ್ಷನ್ಗಳಿದಾವೆ, ಬಟ್ ಈಗ ಹತ್ತು ಸಾವಿರ ಗಡಿ ದಾಟ್ಬಿಟ್ಟಿದೆ. ಇನ್ನು ಸ್ವಲ್ಪ ಜನ ಏನು ಅನ್ಕೋತಾರೆ, ನೆಕ್ಸ್ಟ್ ಏನಾದರೂ ಹನ್ನೊಂದು ಸಾವಿರ ಮುಟ್ಟುತ್ತಾ, ಹತ್ತು ಸಾವಿರಕ್ಕಿಂತ ಕಡಿಮೆ ಆಗುತ್ತಾ ಅಂತ ತುಂಬ ಜನ ಲೆಕ್ಕಾಚಾರ ಹಾಕ್ತಾರೆ. ಬಟ್ ಕಡಿಮೆ ಆಗೋದಿಲ್ಲ ಅಂತ ಗ್ರಾಹಕರು ಗ್ರಾಹಕರಿಗೆ ಅಂಗಡಿಯವರು ಮಾಲೀಕರೇ ಹೇಳ್ತಾ ಇದ್ದಾರೆ. ಸೊ ನಿಮ್ಗೆ ಅನಿಸ್ತಾ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ.